ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಶಿಕ್ಷಣ ಇಲಾಖೆಯಲ್ಲಿ ಒಂದು ಹೊಸ ಆದೇಶ ಹೊರಡಿಸಿದೆ. ಪ್ರಾಥಮಿಕ ಶಿಕ್ಷಣದಲ್ಲಿ ಪೂರ್ವ ಪ್ರಾಥಮಿಕ ವರ್ಗಗಳನ್ನು ನಡೆಸಬೇಕು ಅಂತ. ನಾವು ಕನ್ನಡದಲ್ಲಿ ಬಿನ್ನೆತ್ತೆ ಚಿಟ ಬಿನ್ನೆತ್ತೆ ಅಂತ ಹೇಳ್ತಿದ್ದೆವು, ಅದನ್ನೇ ಇಂಗ್ಲೀಷ್ನಲ್ಲಿ L K G U K G ಅಂತ ಹೇಳ್ತಾ ಇದ್ದಾರೆ. ಆ ವರ್ಗಗಳನ್ನು ಪ್ರಾಥಮಿಕ ಶಾಲೆಯಲ್ಲಿ, ಅಂದರೆ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಪ್ರಾಥಮಿಕ ಶಾಲೆಯೊಂದಿಗೆ ಸೇರಿಸಿ ಪಾಠ ಪ್ರಾರಂಭಿಸಬೇಕು ಅನ್ನುವಂಥ ಒಂದು ಆದೇಶ ಇದೆ. ಅಂದರೆ ಇದರ ಪರಿಣಾಮ ಏನಾಗ್ತದೆ, ಆರು ವರ್ಷದ ಆರು ತಿಂಗಳ ಮಕ್ಕಳಿಂದ ಆರು ವರ್ಷದವರೆಗಿನ ಮಕ್ಕಳ ಯೋಗಕ್ಷೇಮವನ್ನು ನೋಡ್ತಕ್ಕಂಥದ್ದು ಇಲ್ಲಿವರೆಗೆ I C D S ಸ್ಕೀಮ್ನಲ್ಲಿ ಇತ್ತು. ನಮ್ಮಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಇದನ್ನು ಜಾರಿ ಮಾಡಲಾಗ್ತಾ ಇತ್ತು. ಈಗ ಇದ್ದಕ್ಕಿದ್ದಂತೆ ಇದಕ್ಕೆ ಕುಂದುಂಟಾಗುವ ರೀತಿಯಲ್ಲಿ, ಅಂದರೆ ಆರು ತಿಂಗಳ ವಯಸ್ಸಿನ ಮಕ್ಕಳಿಂದ ಆರು ವರ್ಷದವರೆಗಿನ ಮಕ್ಕಳನ್ನು ನೋಡಿಕೊಳ್ಳಬೇಕಾಗಿರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳ ಮಕ್ಕಳನ್ನು ಪ್ರಾಥಮಿಕ ಶಿಕ್ಷಣ ಪೂರ್ವ ಪ್ರಾಥಮಿಕದ ನೆಪದಲ್ಲಿ ಶಾಲೆಗೆ ಸೇರಿಸಿಕೊಳ್ತಕ್ಕ ಇರತಕ್ಕಂಥದ್ದು. ಸೊ ಇದಕ್ಕೆ ಅವರು ಕೊಡ್ತಿರುವಂಥ ಕಾರಣ ಏನು ಅಂದರೆ, ನಾವು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋದು ಮತ್ತು ಮಕ್ಕಳಲ್ಲಿ ಶಿಕ್ಷಣದ ಬಗೆಗಿನ ಪ್ರೋತ್ಸಾಹ ಪ್ರೇರಣೆಯನ್ನು ಮೂಡಿಸ್ತಕ್ಕಂಥದ್ದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೂ ಇದನ್ನು ಮೊಟ್ಟ ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾರಿ ಮಾಡಲಿಕ್ಕೆ ಹೊರಟಿತ್ತು. ಸಾವಿರದ ಎಂಟು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಾಗಿದೆ. ಸರ್ಕಾರ ಅದಕ್ಕೆ ಕೊಡ್ತಿರುವಂಥ ಕಾರಣ ಹೇಳು ಅಂತ ಕೇಳಿದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಭಾಳ ಹಿಂದೆ ಬಿದ್ದಿದ್ದಾರೆ. ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣದ ಫಲಿತಾಂಶಗಳಲ್ಲಿ ಈ ಜಿಲ್ಲೆಗಳು ತುಂಬ ಹಿಂದೆ ಬಂದಿವೆ ಮತ್ತು ಮಕ್ಕಳ ಓದಿನ ಶಕ್ತಿಯಾಗಲಿ ಅವರ ಶಿಕ್ಷಣದ ಮಟ್ಟವಾಗಲಿ ಅಭಿವೃದ್ಧಿಯನ್ನು ಪಡಿಸಬೇಕಾಗಿದೆ, ಸಂಪನ್ನ ಭರಿತಗೊಳಿಸಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ಇದನ್ನು ಶುರು ಹಚ್ಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಅದು ಆನಂತರ ಅದು ಹಂತ ಹಂತವಾಗಿ ಇಡೀ ಕರ್ನಾಟಕಕ್ಕೆ ವ್ಯಾಪಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಸರ್ಕಾರ ಹೇಳ್ತಾ ಇದೆ. ಇದು ತೀರಾ ಅವೈಜ್ಞಾನಿಕವಾಗಿರ್ತಕ್ಕಂಥ ಮತ್ತು ಸಮಯೋಚಿತವಲ್ಲದ ನಡೆ. ಯಾಕೆ ಅಂತ ಕೇಳಿದರೆ, I C D S ಇದು ಯೋಜನೆ ತಂದಿದ್ದು ಕೂಡ ಸರ್ಕಾರನೇ. ಇಲ್ಲಿವರೆಗೆ ಅಂಗನವಾಡಿಯಲ್ಲಿ ಮಕ್ಕಳು ಪೌಷ್ಟಿಕತೆಯ ಈಗಾಗಲೇ ಅಂಗನವಾಡಿ ಅನೇಕ ಅಧ್ಯಯನಗಳು ತಿಳಿಸಿರುವಂತೆ ಎಲ್ಲಿ ಅಂಗನವಾಡಿ ಕೇಂದ್ರಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿವೆ, ಅಲ್ಲಿ ಮಕ್ಕಳ ಪೌಷ್ಟಿಕತೆಯಲ್ಲಿ ಎತ್ತರಿಕೆಯಾಗಿದೆ. ಅದರ ಜೊತೆಗೆ ಮಕ್ಕಳ ಚಟುವಟಿಕೆಗಳಲ್ಲೂ ಕೂಡ ಕ್ರಿಯಾಶೀಲತೆ ಮೂಡಿಬಂದಿದೆ ಅನ್ನೋದನ್ನು ನೋಡ್ತೀವಿ. ಅದೆಲ್ಲವೂ ಇಟ್ಕೊಂಡಾಗಲೂ ಕೂಡ ಈಗ ಇದ್ದಕ್ಕಿದ್ದಂತೆ ಇದನ್ನು ಶಾಲೆಯೊಂದಿಗೆ ಮರ್ಜ್ ಮಾಡಲಿಕ್ಕೆ ಹೊರಟಿರೋ ಅಂದರೆ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅವರು ನೇರವಾಗಿ ಅಂಗನವಾಡಿ ಕೇಂದ್ರಗಳನ್ನು ಮುಚ್ತೇವೆ ಅನ್ನುವಂಥದ್ದಲ್ಲಿ ಇಲ್ಲ, ಆದರೆ ಅದು ತನ್ನಷ್ಟಕ್ಕೆ ತಾನೇ ಕ್ರಮೇಣ ಅಂಗನವಾಡಿ ಕೇಂದ್ರಗಳು ಮುಗಿಸುವಂತಹ ಒಂದು ಯೋಜನೆ. ಪ್ರಶ್ನೆ ಇಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚುವುದು ಅಂಗನವಾಡಿಯ ನೌಕರದಾರರನ್ನು ಕೆಲಸದಿಂದ ತೆಗೆದುಹಾಕೋದು ಅನ್ನುವಂಥದ್ದು ಇಲ್ಲ. ಈಗ ಪ್ರಶ್ನೆ ಇರೋದು ವಿದ್ಯಾರ್ಥಿಗಳಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸೋದು. ಹೇಗೆ ಎತ್ತರಿಸೋದು, ಅದಕ್ಕೆ ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಮಾರ್ಗಗಳೇನು ಅನ್ನೋದ್ರ ಬಗ್ಗೆ ಶಿಕ್ಷಣ ತಜ್ಞರ ಜೊತೆಗೆ ಮತ್ತು ಅದನ್ನು ಕುರಿತು ಒಂದು ವೈಜ್ಞಾನಿಕವಾದ ತಿಳುವಳಿಕೆಯನ್ನು ತೆಗೆದುಕೊಳ್ಳುವುದರ ಮೂಲಕ ಇಂಥವು ಯಾವುದೇ ಒಂದು ಪಾಲಿಸಿಯನ್ನು ರೂಪಿಸಬೇಕಾಗ್ತದೆ. ಸರ್ಕಾರ ಈ ರೀತಿಯಲ್ಲಿ ಶಿಕ್ಷಣ ತಜ್ಞರೊಂದಿಗೆ ಅಥವಾ I C D C S ಯೋಜನೆಯನ್ನು ನಡೆಸುತ್ತಿರುವವರೊಂದಿಗೆ, ಉಳಿದ ಫಲಾನುಭವಿಗಳೊಂದಿಗೆ ಚರ್ಚೆ ನಡೆಸದೆ ದಿಢೀರ್ ದಿಢೀರ್ನೆ ಇದನ್ನು ತಂದಿದ್ದಾರೆ ಅಂತ ನಾವು ಅಂದ್ಕೊಳ್ಳಾಗ್ನು ಇದು ದಿಢೀರ್ ದಿಢೀರ್ನೆ ಅಂತ ತಂದಿದ್ದಲ್ಲ. ಇದು ಈಗಾಗಲೇ ಕಳೆದ ಸರ್ಕಾರದಲ್ಲಿ ಇರ್ತಕ್ಕಂಥ ಎನ್ ಇ ಪಿ ಏನಿತ್ತು, N E P twenty twenty ರಾಷ್ಟ್ರೀಯ ಶಿಕ್ಷಣ ನೀತಿ ಇಪ್ಪತ್ತು ಇಪ್ಪತ್ತರ ಭಾಗವಾಗಿಯೇ ಬಂದಿರತಕ್ಕಂಥದ್ದು. ಇದು ಸರ್ಕಾರದ ಗಮನಕ್ಕೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಸರ್ಕಾರ ಅದನ್ನು ಎಷ್ಟರ ಮಟ್ಟಿಗೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಸ್ಥರು, ಸರ್ಕಾರವನ್ನು ನಡೆಸ್ತಕ್ಕಂಥ ಶಾಸಕರುಗಳು, ಮಂತ್ರಿ ಮಹೋದಯಗಳು ಅದರ ಬಗ್ಗೆ ಎಷ್ಟರ ಮಟ್ಟಿಗೆ ತಿಳುವಳಿಕೆ ತೆಗೆದುಕೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆದರೆ I A S ಆಫೀಸರ್ಗಳು ಇದನ್ನು ಎನ್ ಇ ಪಿಯನ್ನು ಈಗಾಗಲೇ ಕರ್ನಾಟಕ ಸರ್ಕಾರ ಎನ್ ಇ ಪಿ ರದ್ದು ಮಾಡಿವೆ, ಮತ್ತು ನಮ್ಮಲ್ಲಿ ಎಸ್ ಸಿ ಪಿ ಬರ್ತದೆ, ಸ್ಟೇಟ್ ಎಜುಕೇಷನ್ ಪಾಲಿಸಿ ಬರ್ತದೆ ಅನ್ನುವಂಥದ್ದು ಹೇಳಿದಾಗಲೂ ಕೂಡ ಇವರು I A S ಆಫೀಸರ್ಗಳು ಬಹುಶಃ ಹಿಂಬಾಗಿಲಿನಿಂದ ಎನ್ ಇ ಪಿಯನ್ನು ಒಳಗಡೆ ಜಾರಿ ಮಾಡುವಂಥ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಇದನ್ನು ತರಲಿಕ್ಕೆ ಹೊಂಟಿದ್ದಾರೆ ಅಂತ ಅನಿಸ್ತದೆ. ಅವರು ಮೊಟ್ಟ ಮೊದಲು ಇದು ಕಲ್ಯಾಣ ಕರ್ನಾಟಕ ಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದಲ್ಲಿ ಭಾಳ ಹಿಂದುಳಿದಿದೆ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಸತ್ಯ ಅದು. ಶಿಕ್ಷಣದಲ್ಲಿ ಕಲ್ಯಾಣ ಕರ್ನಾಟಕದ ಭಾಗ ನೀವು ಫಲಿತಾಂಶಗಳನ್ನು ಗಮನದಲ್ಲಿ ಇಟ್ಕೊಂಡು, ಅಲ್ಲಿರ್ತಕ್ಕಂಥ ಸಾಕ್ಷರತೆಯನ್ನು ಗಮನದಲ್ಲಿ ಇಟ್ಕೊಂಡು, ಉದ್ಯೋಗದ ಪ್ರಮಾಣವನ್ನು ಗಮನದಲ್ಲಿ ಇಟ್ಕೊಂಡು, ಜೀವನ ಮಟ್ಟವನ್ನು ಗಮನದಲ್ಲಿ ಇಟ್ಕೊಂಡು ನೋಡುವುದಾದರೆ ಇದು ವಾಸ್ತವ ಸಂಗತಿ. ಶಿಕ್ಷಣದಲ್ಲಿ ಆ ಭಾಗದ ವಿದ್ಯಾರ್ಥಿಗಳು, ಮಕ್ಕಳು ಹಿಂದೆ ಬಿದ್ದಿದ್ದಾರೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದನ್ನು, ಆ ಕಾರಣಗಳನ್ನು ಪತ್ತೆ ಹಚ್ಚಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂಥೇಳಿ ನಾವು ಕಲ್ಯಾಣ ಕರ್ನಾಟಕದ ಭಾಗದವರು ಪದೇ ಪದೇ ಕೇಳ್ತಾ ಇದ್ದೀವಿ, ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ಅಲ್ಲಿ ಭಾಳ ಮುಖ್ಯವಾಗಿ ಶಿಕ್ಷಣದಲ್ಲಿ ಕೊರತೆ ಉಂಟಾಗಲಿಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಗಳ ಸ್ಥಿತಿಗತಿ, ಅಲ್ಲಿರ್ತಕ್ಕಂಥ ಪ್ರೌಢಶಾಲೆಗಳ ಸ್ಥಿತಿಗತಿ. ಇವತ್ತಿಗೂ ಕೂಡ ಅನೇಕ ಪ್ರಾಥಮಿಕ ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಿವೆ. ಇದ್ದಂಥ ಶಾಲೆಗಳಿಗೆ ಶಿಕ್ಷಕರನ್ನ ನೇಮಿಸಲಿಕ್ಕೆ ಇವರಿಗೆ ಸಾಧ್ಯ ಆಗಿಲ್ಲ ಸರ್ಕಾರಕ್ಕೆ. ಹೊಸದಾಗಿ ಇದಕ್ಕಾಗಿ ಶಿಕ್ಷಕರನ್ನ ನೇಮಿಸ್ಕೊಳ್ತೇವೆ, ಪಿ ಯು ಸಿ ಪಾಸಾದವರನ್ನು ಅಥವಾ ಶಿಕ್ಷಕ ತರಬೇತಿ ಪಡೆದವರನ್ನು ಇಟ್ಕೊಂಡು ನೇಮಿಸ್ಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗಾಗಲೇ ಪ್ರಕ್ರಿಯೆ ಕೂಡ ಶುರು ಮಾಡಿದ್ದಾರೆ. ಇದು ಎಂಥ ಆಘಾತಕಾರಿ ವಿಷಯ ಅಂತ ಕೇಳಿದರೆ, ಇದ್ದಂಥ ಶಾಲೆಗಳಿಗೆ ಏಕೋಪಾಧ್ಯಾಯ ಶಾಲೆಗಳು, ಸುಮಾರು ಏಕೋಪಾಧ್ಯಾಯ ಶಾಲೆಗಳು ನಮ್ಮ ಭಾಗದಲ್ಲಿವೆ. ಹೈಸ್ಕೂಲ್ನೊಳಗೆ ಇವತ್ತಿಗೂ ಕೂಡ ನಮ್ಮಲ್ಲಿ ವಿಜ್ಞಾನದ ಶಿಕ್ಷಕರಿಲ್ಲ, ಗಣಿತದ ಶಿಕ್ಷಕರಿಲ್ಲ, ಮತ್ತು ಇಂಗ್ಲೀಷಿನ ಶಿಕ್ಷಕರಿಲ್ಲ. ಎಷ್ಟು ಹಳ್ಳಿಗಳಲ್ಲಿ, ಎಷ್ಟು ಊರುಗಳಲ್ಲಿ ನಮಗೆ ಗಣಿತ ಶಿಕ್ಷಕರು ಕೊಡಿ ಅಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವುಗಳನ್ನು ನೀವು ಒಂದು ಸರ್ತಿ ಅಂಕಿಅಂಶಗಳನ್ನ ತೆಗೆದು ನೋಡಿದ್ರೆ ನಿಮ್ಗೆ ಸತ್ಯ ಮನವರಿಕೆ ಆಗ್ತದೆ. ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅದರ ಕಡೆ ಗಮನ ಕಳಿಸ್ತಾ ಇಲ್ಲ. ಒಂದು ನಮ್ಮ ಇದ್ದಂಥ ಸರ್ಕಾರಿ ಶಾಲೆಗಳು ಸುಸಜ್ಜಿತವಾದ ಕಟ್ಟಡಗಳಿಲ್ಲ, ಭಾಳ ಕಡಿಮೆ ಇವೆ, ಕೆಲವೊಂದಿವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಎಷ್ಟು ಬೇಕಾಗಿತ್ತು, ಎಷ್ಟು ಸರ್ಕಾರಿ ಶಾಲೆಗಳಿವೆ, ಸುಸಜ್ಜಿತವಾದ ಕಟ್ಟಡಗಳಿಲ್ಲ ಮತ್ತು ಸಂಪೂರ್ಣವಾಗಿರ್ತಕ್ಕಂಥ ಶಿಕ್ಷಕರಿಲ್ಲ, ಇತರ ಸಿಬ್ಬಂದಿಯೂ ಕೂಡ ಅಲ್ಲಿಲ್ಲ, ಹಾಗೆಯೇ ಆಟದ ಮೈದಾನ ಇಲ್ಲ, ಸುತ್ತು ಗೋಡೆ ಇಲ್ಲ. ಎಂಥ ಡಂಜನ್ಗಳಲ್ಲಿ ಪ್ರೈಮರಿ ಸ್ಕೂಲ್ಗಳಿವೆ ಅಂದರೆ ನೀವು ನೋಡ ನಂಬಲಿಕ್ಕೆ ಆಗಲಾರ್ದಂಥ ಸ್ಥಿತಿ. ದಕ್ಷಿಣ ಕರ್ನಾಟಕಕ್ಕೂ ಉತ್ತರ ಕರ್ನಾಟಕ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕಕ್ಕೆ ಇರುವಂಥ ಸ್ಥಿತಿಗತಿಯನ್ನು ನೋಡಿದ್ರೆ ಅಜಗಜಾಂತರವಾದ ವ್ಯತ್ಯಾಸ ಇದೆ. ನಾವು ಕೇಳ್ತಾ ಇದ್ದೇವೆ, ನೀವು ಕೆ ಕೆ ಆರ್ ಡಿ ಬೋರ್ಡ್ನಿಂದ ಹಣ ಕೊಡ್ತದೆ ಅಂತಕೊಂಡು ಹೇಳಿ ಆ ಕಾರಣಕ್ಕಾಗಿ ನೀವು ಶುರು ಮಾಡ್ತೀನಿ ಅಂತ ಹೇಳಿದ್ರೆ ಕೆ ಕೆ ಆರ್ ಡಿ ಬಿಯಲ್ಲಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಇರುವ ಒಟ್ಟು ಮಧ್ಯದಲ್ಲಿ ಮೊತ್ತದಲ್ಲಿ ಅದರ ಇಪ್ಪತ್ತೈದರಷ್ಟು ಮೊತ್ತವನ್ನು ಶಿಕ್ಷಣಕ್ಕೆ ಮೀಸಲಿಡಬೇಕು. ಖಂಡಿತ ಈ ಕೆಲಸ ನೀವು ಮಾಡಬೇಕು. ಶಿಕ್ಷಣಕ್ಕೆ ಮೀಸಲಿಡಬೇಕು ಅಂದರೆ ಇದ್ದ ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿ ಶಾಲೆಯಲ್ಲಿ ಕೋಣೆಗಳಿಲ್ಲ, ಅನೇಕ ಹಳೆ ಕಟ್ಟಡಗಳಿವೆ, ಎಲ್ಲಕ್ಕಿಂತ ಮುಖ್ಯವಾಗಿ ಚಾಲ್ತಿಯಲ್ಲಿರುವಂಥ ಶೌಚಾಲಯಗಳಿಲ್ಲ, ತೋರಿಕೆಗೆ ಶೌಚಾಲಯಗಳಿವೆ, ಹೆಣ್ಣು ಹುಡುಗಿಯರಿಗೆ ಹೋಗಲಿಕ್ಕೆ ಶೌಚಾಲಯಗಳಿಲ್ಲ, ಗಂಡು ಹುಡುಗರಿಗಂತೂ ಸ ಇಲ್ಲವೇ ಇಲ್ಲ, ಶೌಚಾಲಯಗಳಿಲ್ಲ. ಶೌಚಾಲಯಗಳಿವೆ ಅನ್ನೋದು ಅಂಕಿ ಸಂಖ್ಯೆಗಳನ್ನ ತೋರಿಸ್ತಾ ಇದ್ದೀರಿ ನೀವು. ಅವು ಯಾವುವು ಕೂಡ ಅವು ಕ್ರಿಯಾಶೀಲವಾಗಿಲ್ಲ, ಅಂದರೆ ನಡೀತಾ ಇಲ್ಲ. ಅವು ತೋರಿಕೆಗಾಗಿರುವಂಥ ಕಟ್ಟಡಗಳಿವೆ, ಅಲ್ಲಿ ನೀರಿಲ್ಲ, ನೀರಿನ ಸರಬರಾಜಿಲ್ಲ, ಅದರ ಸ್ವಚ್ಛತೆ ಮಾಡುವಂಥ ಸಿಬ್ಬಂದಿ ಇಲ್ಲ. ಹೀಗಾಗಿ ಶೌಚಾಲಯಗಳಿಲ್ಲ, ಆಟದ ಮೈದಾನ ಇಲ್ಲ, ಕೋಣೆಗಳಿಲ್ಲ, ಮತ್ತು ಅದಕ್ಕೆ ಬೇ ಸಂಪೂರ್ಣ ಸಂಪನ್ಮೂಲ ವ್ಯಕ್ತಿಗಳಿಲ್ಲ, ಶಿಕ್ಷಕರಿಲ್ಲ. ಈ ಕೊರತೆಗಳನ್ನು ನೀಗಿಸಲಿಕ್ಕೆ ನೀವು ಆ ಹಣವನ್ನು ವಿನಿಯೋಗಿಸೋದು ಬಿಟ್ಟು ಅದಕ್ಕೊಂದು ಹೊಸ ಪಾಲಿಸಿಯನ್ನು ನೀವು ತಂದುಬಿಟ್ಟು ಪೂರ್ವ ಪ್ರಾಥಮಿಕ ಹಂತವನ್ನು ಅಲ್ಲಿ ಸೇರಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ಇದು ಅಷ್ಟು ಸಮಂಜಸವಾದದ್ದು ಅಲ್ಲ. ಯಾಕೆ ಸಮಂಜಸವಾದದ್ದಲ್ಲ ಅಂತ ಹೇಳ್ತೀನಿ ಅಂದರೆ, ನೀವು I C D S ಯೋಜನೆಯನ್ನು ಅದರ ಪರಿಣಾಮ ಮತ್ತು ಫಲಿತಗಳನ್ನು ಒಂದು ಸರ್ತಿ ತೆಗೆದು ನೋಡಬೇಕು. ಅಂಗನವಾಡಿಯಲ್ಲಿ ಅಂಗನವಾಡಿಗಳನ್ನು ನೀವು ಅಂಗನವಾಡಿಯಲ್ಲಿ ಮಕ್ಕಳಿಲ್ಲ ಆದ್ದರಿಂದ ಸೇರ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ ಸರ್ಕಾರ. ಮತ್ತು ನಾವು ಈಗಾಗಲೇ ನೀವು ಪ್ರೈವೇಟ್ ಶಾಲೆಗಳು ಎಷ್ಟು ತೆಗೀತಾ ಇದ್ದಾರೆ, ಆ ಪ್ರೈವೇಟ್ ಶಾಲೆಗಳು ತೆಗಿಲಿಕ್ಕೆ ನಿಮಗೇನು ಅಬ್ಜೆಕ್ಷನ್? ಪ್ರೈವೇಟ್ ಶಾಲೆಗಳಲ್ಲಿ L K G U K ಜಿಗೆ ಆಲ್ರೆಡಿ ಆ ಮಕ್ಕಳು ಹೋಗ್ತಾರೆ, ನೀವೇನು ನಮಗೆ ಮಕ್ಕಳು ಕಣಿ ಬೀಳ್ತಾರಂತ ಹೇಳ್ತೀರಿ? ನೀವು ಆಲ್ರೆಡಿ ಹೋಗ್ತಾ ಇದ್ದಾರಲ್ಲ ಪ್ರೈವೇಟ್ ಶಾಲೆಗಳಲ್ಲಿ. ಒಂದು ಮಾತು ತಿಳ್ಕೊಬೇಕು ಸರ್ಕಾರ, ಪ್ರೈವೇಟ್ ಶಾಲೆಗಳಿಗೆ ಹೋಗುವಂಥ ಮಕ್ಕಳೇ ಬೇರೆ, ಸರ್ಕಾರಿ ಶಾಲೆಗಳಿಗೆ ಬರುವಂಥ ಮಕ್ಕಳೇ ಬೇರೆ. ಯಾವ ಮಕ್ಕಳು ಅಂಗನವಾಡಿಯಲ್ಲಿದ್ದಾರೋ ಅವರೇ ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಯಾರು ಸರ್ಕಾರಿ ಶಾಲೆಗೆ ಹೋಗ್ತಾ ಹೋಗಬೇಕಾಗ್ತದೋ ಅವರೇ ಅಂಗನವಾಡಿಯಲ್ಲಿ ಇರ್ತಾರೆ. ಆದ್ದರಿಂದ ನೀವು ಇಲ್ಲಿ ಅಂಗನವಾಡಿಗಳನ್ನು ಸ್ಟ್ರೆಂಥನ್ ಮಾಡಲಾರ್ದೇನೆ ಅಂಗನವಾಡಿಗಳನ್ನು ನಿಜವಾಗಿಯೂ ಕೂಡ ಅಂಗನವಾಡಿ ಅಂಗಳ ಮಾಡಬೇಕು. ಅಂಗನವಾಡಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಪಾಠೋಪಕರಣಗಳು, ಪೀಠೋಪಕರಣಗಳು ಅಥವಾ ಈಗಾಗಲೇ ಅಂಗನವಾಡಿ ಶಿಕ್ಷಕರಿಗೆ ನೀವು ಟ್ರೈನಿಂಗ್ ಕೊಟ್ಟಿವಿ, ತರಬೇತಿ ಕೊಟ್ಟಿವಿ ಅಂತ ಹೇಳ್ತಾ ಇದ್ದೀರಿ. ಹಾಗಾದರೆ ನೀವು ನಿಜವಾಗಿಯೂ ಶಿಕ್ಷಣ ಮಟ್ಟವನ್ನು ಉನ್ನತಪಡಿಸ್ತೀನಿ ಅಂತ ಹೇಳಿದರೆ ಅಂಗನವಾಡಿಗಳನ್ನ ಸ್ಟ್ರೆಂಥನ್ ಮಾಡಿ. ಒಂದು ಯೋಜನೆಯನ್ನು ಕತ್ತು ಹಿಸುಕಿ ಇನ್ನೊಂದು ಯೋಜನೆಯನ್ನು ಪ್ರಾರಂಭಿಸುವಂತಹ ಉದ್ದೇಶವಾದರೂ ಏನು? ಎರಡನೇದಾಗಿ ಭಾಳ ಮುಖ್ಯವಾಗಿ ನಾವು ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷು ಕೂಡ ಕಲಿಸ್ತೇವೆ ಮಕ್ಕಳಿಗೆ. ಭಾಷೆ ಕಲಿಸಲಿಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ. ನೀವು ಇಂಗ್ಲೀಷ್ ಭಾಷೆ ಆದರೂ ಕಲಿಸಿ, ಇನ್ನೊಂದು ಯಾವುದಾದ್ರೂ ವಿದೇಶಿ ಭಾಷೆ ಕಲಿಸಲಿಕ್ಕೆ ಸಾಧ್ಯವಾದರೆ, ಫ್ರಾ ಫ್ರೆಂಚೋ ಚೈನೀಸೋ ಕಲಿಸಲಿಕ್ಕೆ ಸಾಧ್ಯವಾದರೆ ಫೈನ್, ಬೆಸ್ಟ್, ಕಲಿಸ್ಬೇಕು. ಆದರೆ ಆದರೆ ಭಾಳ ಮುಖ್ಯವಾಗಿ ಇಲ್ಲಿ ಇರ್ತಕ್ಕಂಥದ್ದು ಏನು ಅಂತ ಕೇಳಿದರೆ, ಇಂಗ್ಲೀಷ್ ಕಲಿಸ್ತೀನಿ ಅಂತ ಹೇಳ್ತಾ ಹೇಳ್ತಾ ಜನರಿಗೆ ಇಂಗ್ಲೀಷ್ ಕಲಿಯುವ ಹುಚ್ಚಿದೆ ಅಂತ ಹೇಳ್ತಾ ಹೇಳ್ತಾ ಇಂಗ್ಲೀಷನ್ನು ಕಲಿಸುವುದರ ಮೂಲಕ, ಇಂಗ್ಲೀಷ್ ಮೀಡಿಯಮ್ಗೆ ಮಕ್ಕಳನ್ನು ಸೆಳೆದುಕೊಳ್ಳುವ ಮೂಲಕ ಇಂಗ್ಲೀಷ್ ಕಲಿಸ್ತೀನಿ ಅನ್ನುವಂಥ ನೆವದಲ್ಲಿ ಕನ್ನಡವನ್ನು ಕೊಲ್ಲುವಂಥ ಭಾಳ ದೊಡ್ಡ ಸಂಚು ಮತ್ತು ದೂರದ ಒಂದು ಸಂಚು ಇದರ ಒಳಗಡೆ ಅಡಗಿದೆ ಅನ್ನೋದನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಇಂಗ್ಲೀಷ್ ಕಲಿಸಿದ್ರೆ ಬರ್ತದೆ ಮಕ್ಕಳಿಗೆ, ಇಂಗ್ಲೀಷ್ ಮೀಡಿಯಮ್ದಲ್ಲಿ ಓದಿದರೆ ಇಂಗ್ಲೀಷ್ ಬರ್ತದೆ ಅಂತಿಲ್ಲ. ಇಂಗ್ಲೀಷ್ ಕಲಿಸ್ಬೇಕು ಅಂದರೆ ಕನ್ನಡ ಭಾಷೆಯ ಬಗೆಗಿನ ಪ್ರೀತಿ ಮತ್ತು ಕುತೂಹಲಗಳನ್ನು ಕತ್ತು ಹಿಸುಕಬೇಕು ಅಂತಿಲ್ಲ. ಆದ್ದರಿಂದ ನೀವು ಪೂರ್ವ ಪ್ರಾಥಮಿಕ ವರ್ಗಗಳನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಇನ್ನೊಮ್ಮೆ ಪರಾಮರ್ಶೆ ಮಾಡಬೇಕು. ಅಂಗನವಾಡಿ ಇದು ಕೇವಲ ಕಲಿಸ್ತದೆ ಸ್ಕೂಲ್. ಅಂಗನವಾಡಿಯಲ್ಲಿ ಅವರ ಪೌಷ್ಟಿಕತೆ, ಆರೋಗ್ಯ, ಶಿಕ್ಷಣ, ಆಟ, ಕ್ರಿಯಾಶೀಲತೆ ಇತ್ಯಾದಿ ಎಲ್ಲವುಗಳನ್ನು ನಿರ್ವಹಿಸುವಂಥ ಒಂದು ಯೋಜನೆಯನ್ನು ತಯಾರಿಸಲಾಗಿದೆ. ಅದು ಪರಿಣಾಮಕಾರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಆದರೆ ಅದು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡುವುದು ಹೇಗೆ, ಅದು ಇನ್ನಷ್ಟು ಸುಸಜ್ಜಿತಗೊಳಿಸುವುದು ಹೇಗೆ? ಅಂಗನವಾಡಿ ಚಿಕ್ಕ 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 ಕೋಣೆಗಳಲ್ಲಿ ಅಂಗನವಾಡಿ ನಡೆಸುವಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದೆಯಲ್ಲ ಸರ್ಕಾರ, ಅದು ಎಷ್ಟರ ಮಟ್ಟಿಗೆ ನ್ಯಾಯಸಮ್ಮತವಾದದ್ದು? ದೊಡ್ಡ ಮೈದಾನವಿರಲಿ ಅಂಗನವಾಡಿಗೆ, ಅಲ್ಲಿ ಒಳ್ಳೊಳ್ಳೆ ಪಾ ಪಾಠೋಪಕರಣಗಳಿರಲಿ, ಆಟದ ಸಾಮಾನುಗಳಿರಲಿ, ಅಂಗಳದಲ್ಲಿ ಓಪನ್ ಆಗಿ ಆಡಲಿ, ಒಂದು ಒಂದೇ ಕೋಣೆಯಲ್ಲಿ ಹೋಗಿ ಡಂಜನ್ನಲ್ಲಿ ಕೂಡೋದು ಬೇಡ ಮಕ್ಕಳು. ಅದಕ್ಕಾಗಿ ನೀವು ಸೈಟ್ಗಳನ್ನು ಖರೀದಿಸಿ ಅಲ್ಲಿ ಅಂಗಳ ಅಂಗನವಾಡಿ ಅಂಗಳಗಳನ್ನು ನಿರ್ಮಾಣ ಮಾಡಿ, ಅಲ್ಲಿಯೇ ಇರ್ತಕ್ಕಂಥ ಶಿಕ್ ಈಗಾಗಲೇ ಅಂಗನವಾಡಿಯ ಶಿಕ್ಷಕಿಯರಿದ್ದಾರೆ, ಅದರೊಳಗೆ ಭಾಳಷ್ಟು ಜನ ಶಿಕ್ಷಕಿಯರು ಡಿಗ್ರಿ ಓದ್ದವರಿದ್ದಾರೆ, ಎಮ್ ಎ ಓದ್ದವರಿದ್ದಾರೆ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡವರಿದ್ದಾರೆ, ಟೀಚರ್ ಟ್ರೈನಿಂಗ್ ಮಾಡಿರ್ತಕ್ಕಂಥವ್ರಿದ್ದಾರೆ ಮತ್ತು ಅನುಭವಿಗಳಿದ್ದಾರೆ, ಈಗಾಗಲೇ ಅನುಭವಿಗಳಿದ್ದಾರೆ. ಅವರು ಮಕ್ಕಳನ್ನು ಹೇಗೆ ಸಂಭಾಳಿಸ್ಬೇಕನ್ನುವಂಥ ಅನುಭವ ಅವರಿಗಿದೆ. ಸೊ ಅವರನ್ನು ನೀವು ನಿರಾಕರಿಸಿ ಹೊಸದಾಗಿ ನೀವು ಅದು ಹತ್ತು ತಿಂಗಳಿಗೆ ಮಾತ್ರ ಶಿಕ್ಷಕರನ್ನು ನೇಮಿಸಿಕೊಳ್ಳೋದು, ಆ ಶಿಕ್ಷಕರ ನೇಮಿಸಿಕೊಳ್ಳುವ ಪ್ರಕ್ರಿಯೆಯೂ ಕೂಡ ಅಂದಾದಂತೆ ನಡೆಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸುವಂಥ ಯಾವುದೇ ಆಗಿರ್ತಕ್ಕಂಥ ಇಚ್ಛಾಶಕ್ತಿ ಅಲ್ಲಿ ಕಾಣಿಸ್ತಾ ಇಲ್ಲ.
ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸುವುದಾದರೆ ಅಂಗನವಾಡಿಗಳನ್ನು ಸದೃಢಗೊಳಿಸಬೇಕು, ಇನ್ನಿಷ್ಟು ವೈಜ್ಞಾನಿಕವಾಗಿ ಅವುಗಳನ್ನು ರೂಪಿಸಲಿಕ್ಕೆ ಸಾಧ್ಯ ಆಗಬೇಕು. ಪ್ರಾಥಮಿಕ ಶಾಲೆಯನ್ನು ಪ್ರಾಥಮಿಕ ಶಾಲೆಯಾಗಿಯೇ ಉಳಿಸಬೇಕು, ಒಂದನೇ ತರಗತಿಯಿಂದಲೇ ಮಕ್ಕಳಲ್ಲಿ ಹೋಗಬೇಕು. ಸರ್ಕಾರಿ ಶಾಲೆಗಳನ್ನು ಎತ್ತರಕ್ಕೆ ಬೆಳೆಸಬೇಕು. ಸರ್ಕಾರಿ ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳು ಒದಗಿಸಬೇಕು. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ದಯವಿಟ್ಟು ಕೊರತೆ ಇರುವಂಥ ಶಿಕ್ಷಕರ ಅಭಾವವನ್ನು ನೀಗಿಸಬೇಕು ನೀವು. ವಿಜ್ಞಾನದ ಶಿಕ್ಷಕರು, ಗಣಿತದ ಶಿಕ್ಷಕರು, ಇಂಗ್ಲೀಷಿನ ಶಿಕ್ಷಕರು ಇವತ್ತಿಗೂ ಕೂಡ ಇಲ್ಲ, ಹೈಸ್ಕೂಲ್ಗಳಲ್ಲಿ ಇಲ್ಲ, ಕೆಲವು ಪಿ ಯು ಕಾಲೇಜುಗಳಲ್ಲಿಯೂ ಕೂಡ ಭಾಷಾ ಶಿಕ್ಷಕರು ಇಲ್ಲ. ಅದನ್ನು ನೀಗಿಸುವ ದಿಕ್ಕಿನಲ್ಲಿ ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಕ್ರಿಯೆಗಳಿಗೆ ನಾವು ಮುಂದಾಗಬೇಕಲ್ವೇ? ಅದು ಹೊರತುಪಡಿಸಿ ನೀವು ಅಂಗನವಾಡಿಯನ್ನು ಮುಚ್ಚಿ ಹೋಗುವಂಥ ಸ್ಥಿತಿ ನಿರ್ಮಾಣ ಮಾಡಿ ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಅಂಗನವಾಡಿ ಶಿಕ್ಷಕಿಯರನ್ನು ಬೀದಿಗೆ ಇಳಿಸಿ ಯಾವ ಸಾರ್ಥಕತೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಿ? ಯಾವ ಮಕ್ಕಳ ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸಲಿಕ್ಕೆ ಹೊರಟಿದ್ದೀರಿ ನೀವು? ಯಾರ ಮಕ್ಕಳ ಶಿಕ್ಷಣವನ್ನು ಗುಣ ಏನಂದರೆ ಸರ್ಕಾರ ಬಡವರ ಮಕ್ಕಳನ್ನು, ಸರ್ಕಾರಿ ಶಾಲೆಗೆ ಹೋಗೋರೇ ಬಡವರು, ರೈತಾಪಿ ಜನ, ಕೂಲಿ ಕಾರ್ಮಿಕರು, ಹಿಂದುಳಿದವರು, ದಲಿತರು, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳೇ ಹೋಗ್ತಾರೆ. ಆ ಮಕ್ಕಳನ್ನು ಪ್ರಯೋಗಕ್ಕೆ ಒಡ್ತಾ ಇದ್ದೀರಿ ನೀವು. ಒಂದು ಕಡೆಯಿಂದ ಕಸಿದುಕೊಂಡು ಇನ್ನೊಂದು ಕಡೆ ನಾನು ನಿನಗೆ ಏನೆಲ್ಲ ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದು ಅದು ಹಠ ಆಗ್ತದೆ ಹೊರತು ಅದು ಒಂದು ವೈಜ್ಞಾನಿಕವಾದ ನಡೆ ಆಗೋದಿಲ್ಲ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸರ್ಕಾರ ತಿಳ್ಕೊಳ್ಬೇಕು, ಇದು ಎನ್ ಇ ಪಿಯ ಒಂದು ಭಾಗ. ಯಾವ ಎನ್ ಇ ಪಿಯನ್ನು ನಾವು ಅವೈಜ್ಞಾನಿಕ, ಅತಾರ್ಕಿಕ ಮತ್ತು ಜನಹಿತವಲ್ಲದು ಅನ್ನೋದನ್ನು ಹೇಳಿ ವಾಪಸ್ ತೆಕ್ಕೊಳ್ಳಿಕ್ಕೆ ಹೇಳಿತ್ತು ಸರ್ಕಾರ ಕೂಡ, ಕರ್ನಾಟಕ ಸರ್ಕಾರ ಕೂಡ ಅದನ್ನು ರದ್ದುಪಡಿಸಿತ್ತು. ಅದೇ ಯೋಜನೆಯ ಭಾಗವಾಗಿರ್ತಕ್ಕಂಥ ಈ ಪೂರ್ವ ಪ್ರಾಥಮಿಕ ವರ್ಗಗಳನ್ನು ಸರ್ಕಾರಿ ಶಾಲೆಯಲ್ಲಿ ಪ್ರಾರಂಭಿಸಲಿಕ್ಕೆ ಹೊರಟಿರೋದು ಎನ್ ಇ ಪಿಯನ್ನು ಹಿಂದಿನ ಬಾಗಿಲಿನಿಂದ ನುಗ್ಗಿಸ್ತಾ ಇದ್ದಾರೆ. ಇದರ ಬಗ್ಗೆ ಆಳುವವರಿಗೆ ಒಂದು ಎಚ್ಚರ ಇರಬೇಕು ಅನ್ನುವಂಥ ಒಂದು ಸಂದೇಶವನ್ನು ಈ ಮೂಲಕವಾಗಿ ಕೊಡ್ತಾ ಇದ್ದೇವೆ. ನಮಸ್ಕಾರ.